ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜನಗಣತಿಗೆ ಕೇಂದ್ರ ಅಸ್ತು, ಮೊದಲ ಡಿಜಿಟಲ್ ಗಣತಿ, ಜನಗಣತಿ ಜತೆ ಜಾತಿ ಗಣತಿ, 11,718 ಕೋಟಿ ರೂಪಾಯಿ ವೆಚ್ಚ. ಉತ್ತರ ಕರ್ನಾಟಕ ಪ್ರಗತಿಗಿರಲಿ ಆದ್ಯತೆ, ಪ್ರತ್ಯೇಕ ರಾಜ್ಯ ಬೇಡ, ಸರ್ವತೋಮುಖ ಅಭಿವೃದ್ಧಿಯಾಗಲಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಚರ್ಚೆಯಲ್ಲಿ ಒಕ್ಕೊರಲ ಒತ್ತಾಯ. ಕೇಂದ್ರ ಸರ್ಕಾರದಿಂದ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ವಿಶೇಷ ಗೌರವ, ಪ್ರಧಾನಮಂತ್ರಿ ಪ್ರೊಫೆಸರ್ಶಿಪ್ಗೆ ಬೆಂಗಳೂರು ವಿಶ್ವವಿದ್ಯಾಲಯ ಆಯ್ಕೆ. ಮೇಕೆದಾಟು ಯೋಜನೆ ತ್ವರಿತ ಜಾರಿಗೆ ಪ್ರತ್ಯೇಕ ತಂಡ ರಚನೆ, ರಾಜ್ಯ ಸರ್ಕಾರದಿಂದ ಆದೇಶ, ರಾಮನಗರದಲ್ಲೇ ಕಚೇರಿ ತೆರೆದು ಕೆಲಸ. ನಿವೃತ್ತಿ ನಿರ್ಧಾರದಿಂದ ಹೊರಬಂದ ಫೊಗಾಟ್, 2028ರ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಯುಜಿಸಿ ಎಐಸಿಟಿಇ ಬದಲಿ ಇನ್ನೂ ಒಂದೇ ಸಂಸ್ಥೆ, ಕೇಂದ್ರ ಉನ್ನತ ಶಿಕ್ಷಣ ಆಯೋಗ ಮಸೂದೆಗೆ ಸಂಪುಟ ಅನುಮೋದನೆ. ವಿಮೆ ಕ್ಷೇತ್ರಕ್ಕೆ ವಿದೇಶಿ ಹೂಡಿಕೆ ಮುಕ್ತ, 100% ಎಫ್ಡಿಐಗೆ ಅವಕಾಶ ನೀಡಲು ಕೇಂದ್ರ ಸಂಪುಟ ಅನುಮೋದನೆ. ಕೊಬ್ಬರಿ ರೈತರಿಗೆ ಕೇಂದ್ರ ಬಂಪರ್, ಹೋಳು ಕೊಬ್ಬರಿಗೆ ಎಂಎಸ್ಪಿ 450 ರೂಪಾಯಿ ಹಾಗೂ ಉಂಡೆ ಕೊಬ್ಬರಿಗೆ 400 ರೂಪಾಯಿ ಏರಿಕೆ, ಸಂಪುಟ ಅಸ್ತು. ಬೆಮೆಲ್ನಿಂದ 66 ಮೆಟ್ರೋ ರೈಲು, ಗುಲಾಬಿ ಮಾರ್ಗಕ್ಕೆ ಮೊದಲ ಚಾಲಕರಹಿತ ರೈಲು ಬಿಡುಗಡೆ, 5 ವರ್ಷ ನಿರ್ವಹಣೆ. 19 ವರ್ಷದೊಳಗಿನವರ ಏಷ್ಯಾ ಕಪ್ ವಿಶ್ವ ದಾಖಲೆಯ ವೈಭವ್, ಯುವ ಪಂದ್ಯವೊಂದರಲ್ಲಿ ಗರಿಷ್ಠ 14 ಸಿಕ್ಸರ್ ಬಾರಿಸಿ ನೂತನ ದಾಖಲೆ.